ಬೇಲೂರು ತಾಲೂಕಿನ ಅರೆಹಳ್ಳಿ ಸಮೀಪದ ಸಕಲೇಶಪುರ ತಾಲೂಕು ವ್ಯಾಪ್ತಿಗೊಳಪಡುವ ಕೆಸಗುಲಿ ಗ್ರಾಮದ ಸರ್ವೆ ನಂಬರ್ ನೂರ ತೊಂಬತ್ತೇಳರಲ್ಲಿ ಅರಕಲಗೂಡು ತಾಲೂಕಿನ ರಾಮನಾಥಪುರ ಹೋಬಳಿಯ ಗಂಗೂರು ಗ್ರಾಮದ ಏಳು ಜೀತಮುಕ್ತ ದಲಿತರಿಗೆ ತಲಾ ಮೂರು ಎಕರೆಯಂತೆ ಇಪ್ಪತ್ತೊಂದು ಎಕರೆ ಜಮೀನನ್ನ ಎರಡ್ ಸಾವಿರದ ಹದಿಮೂರರಲ್ಲಿ ಮಂಜೂರು ಮಾಡಲಾಗಿತ್ತು. ಮಂಜೂರು ಮಾಡಲಾದ ಜಮೀನಿನ ಹೊಸ ಮಾಲೀಕರಿಗೆ ಮನೆ, ರಸ್ತೆಯಂತಹ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡಲಾಗಿತ್ತು. ಜೀತಮುಕ್ತ ದಲಿತರಿಗೆ ಮೀಸಲಿಟ್ಟ ಜಮೀನನ್ನ ಒತ್ತುವರಿ ಮಾಡಲಾಗಿದೆ ಅಂತ ಆರೋಪಿಸಿದ್ದರಿಂದ ಇವರ ಮನವಿ ಮೇರೆಗೆ ಕಂದಾಯ ಇಲಾಖೆಯ ಅಧಿಕಾರಿಗಳ ಹಾಗೂ ತಾಲೂಕು ಸರ್ವೇಕ್ಷಣಾಧಿಕಾರಿಗಳ ಸಮಕ್ಷಮದಲ್ಲಿ ಸರ್ವೆ ಮಾಡಲು ಮುಂದಾದ ವೇಳೆ ಖಾಸಗಿ ಒತ್ತುವರಿದಾರರು ಸರ್ವೆ ಕಾರ್ಯಕ್ಕೆ ಅಡ್ಡಿಪಡಿಸಿದ ಘಟನೆ ಜರುಗಿತು.
ಕೊಟ್ಟಿರಂತ ಜಮೀನು ಈಗ ಇವ್ರ ಹೆಸರಿಗೆ ಮಂಜೂರಾತಿ ಆದ್ಮೇಲೆ ಇವ್ರ ಜಮೀನಿಗೆ ನೀವು ಸರ್ವೆ ಮಾಡಕ್ ಬಿಡಕ್ಲ ಅಂದ್ರೆ ಇವ್ರು ಎಲ್ಲಿಗೆ ಹೋಗಿ ಯಾರನ್ನ ಕೇಳ್ಬೇಕು? ನೀವು ಬಿಡಕ್ಲ ಅಂತ ಹೇಳಿ ಇವ್ರು ಇಷ್ಟು ಜನ ಬಂದು ಜನ ಬಂದು ಮತ್ತೆ ಕೇಳೋದು. ಅಲ್ಲಿಗೆ ನಿಮ್ದೇ ಆದ ಚೌಕಟ್ಟಿನ ಕಾನೂನು ನಿಮ್ ಸೇಫ್ಟಿಗೆ. ಇವ್ರಿಲ್ಲ. ಇವ್ರು ಯಾರಿಗೂ ಸೇಫ್ಟಿ ಇಲ್ಲ. ಇವ್ರ ಹಕ್ಕು ನೀವು ಕೇಳಂಗಿಲ್ಲ.
ಜಮೀನು
ಯಾರಿಗೆ? ಅದನ್ನ ನೀವು ಸರ್ಕಾರ ಕೇಳ್ರಿ.
ಈ ವೇಳೆ ಜೀತಮುಕ್ತ ದಲಿತ ಮಹಿಳೆ ಗೌರಮ್ಮ ಮಾತನಾಡಿ, ನಮಗೆ ಮೀಸಲಿಟ್ಟ ಜಮೀನಿಗೆ ಕೆಲಸ ಮಾಡಲು ಬಂದರೆ ಖಾಸಗಿ ಒತ್ತುವರಿದಾರರು ನೀವು ಕೀಳು ಜಾತಿಯವರು ಅಂತ ನಿಂದಿಸಿ ದೈಹಿಕ ಹಲ್ಲೆ ಮಾಡಿ ಮಾರಕಾಸ್ತ್ರ ಹಿಡಿದು ಭಯಪಡಿಸ್ತಾರೆ. ಬ್ಯಾಂಕಿನಲ್ಲಿ ಸಾಲ ಮಾಡಿ ಇಲ್ಲಿ ಮನೆ ಕಟ್ಕೊಂಡಿದ್ದೇವೆ, ಆದರೆ ಇವರು ನಮ್ಮನ್ನ ಇಲ್ಲಿ ವಾಸ ಮಾಡಲು ಬಿಡದಿದ್ದರಿಂದ ಸ್ವಂತ ಮನೆ ಇದ್ರೂ ಸಹ ಅರೆಹಳ್ಳಿ ಪಟ್ಟಣದ ಬಾಡಿಗೆ ಮನೆಯಲ್ಲಿ ವಾಸ ಮಾಡುವಂತಹ ಸ್ಥಿತಿ ಬಂದಿದೆ. ನಮಗಿರುವ ಮೂರು ಎಕರೆ ಜಮೀನಿನಲ್ಲಿ ಎರಡು ಎಕರೆ ಒತ್ತುವರಿ ಮಾಡಿ ಕೇವಲ ಒಂದು ಎಕರೆ ಜಮೀನನ್ನ ಬಿಟ್ಟಿದ್ದಾರೆ. ಈ ವಿಚಾರವಾಗಿ ಸಂಬಂಧಪಟ್ಟ ಇಲಾಖೆಗೆ ಮನವಿ ಸಲ್ಲಿಸಿದರೂ ಸಹ ಅಧಿಕಾರಿಗಳಿಗೆ ಸರ್ವೆ ಮಾಡಲು ಅಡ್ಡಿಪಡಿಸಿ ನಮಗೆ ಜಮೀನಿನಲ್ಲಿ ಕೆಲಸ ಮಾಡಲು ತೊಂದರೆ ನೀಡ್ತಿದ್ದಾರೆ ಅಂತ ತಿಳಿಸಿದರು.
ಗೌರ್ಮೆಂಟ್ ಇಂದ ನಮಗೆ ಕೊಟ್ಟಿರೋದು. ಆಯ್ತು ಗಂಗೂರು ರಾಮನಾಥಪುರ
ರಾಮಪುರ ಜಮೀನು ಕೊಟ್ಟಾಗಿಂದ ಸಮಸ್ಯೆನೇ ಇದು. ಇವ್ರು ಬಿಡಕ ಕೊಡಕ್ಕೂ ಬಿಡ್ತಾ ಇಲ್ಲ, ಇದು ಅವ್ರು ಮಾಡಕ್ಕೂ ಬಿಡ್ತಾ ಇಲ್ಲ. ಬಹಳ ತೊಂದರೆ ಕೊಡ್ತಾರೆ. ನಮ್ಮ ಬ್ಯಾಂಕಲ್ಲಿ ಲೋನ್ ಮಾಡಿ ಅಲ್ಲಿ ಕೆಲಸ ಮಾಡ್ತೀವಿ, ಎಲ್ಲ ಮಾಡಿದೀವಿ, ಸಾಲ ತೀರ್ಸಕ್ಕೂ ಆಗ್ತಾ ಇಲ್ಲ. ಇವ್ರು ಹಿಂಗೆ ಹಿಂಸೆ ಕೊಡ್ತಾರೆ.
ಎಲ್ಲರಿಗೂ ತಿಳಿಸಿದ್ವಿ ಸರ್, ಯಾರು ಬಂದ್ರು ಇವ್ರು ಸರ್ವೆ ಮಾಡಕ್ ಕೊಡಕ್ಕಲ್ಲ,
ಕೊಡ್ತಾ ಇಲ್ಲ.
ಯಾವ ಅಧಿಕಾರಿಗಳು ಬಿಡ್ತಾ ಇಲ್ಲ.
ಸತಿ ಬಂದಿದ್ದಾರೆ, ಯಾರು ಬಂದ್ರು ತೊಂದರೆ ಕೊಡ್ತಾರೆ ಅವರು, ಸರ್ವೆ ಮಾಡಕ್ ಬಿಡ್ತಾ ಇಲ್ಲ. ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದೀವಿ, ಎಲ್ಲ ಅಧಿಕಾರಿಗಳು, ಡಿ ಸಿ ಎಲ್ಲ.
ನಾವು ಅಲ್ಲಿ ಇಲ್ಲಿ ಸಾಲ ಮಾಡಿ ಸಾಲ ಮಾಡಿ ಇಷ್ಟೆಲ್ಲ ಖರ್ಚು ಮಾಡಿ ಎಲ್ಲ ತವಲು ತಿರ್ಗಿದೀವಿ ಸರ್. ನಮ್ಗೆ ಯಾರಲ್ಲೂ ನಮ್ಗೆ ನ್ಯಾಯ ದೊರಕ್ತಾ ಇಲ್ಲ. ನಮ್ಗೆ ನಮ್ಗೆ ಆ ಕಡೆನೂ ಜಮೀನಿಲ್ಲ, ಇಲ್ಲೂ ಜಮೀನ್ ಇದ್ದಂಗ ಜಮೀನ್ ಇದ್ದಿದ್ದಿಲ್ಲ.
ಜೀತ ತಾಲೂಕು ಜೀತ ಮುಕ್ತರು
ಜೀತ್ ಮುಕ್ತರಿಗೆ ಅಂತ ಕೊಟ್ಟಿತ್ತು ಜಮೀನು.
ಜೀತ ಮುಕ್ತರಿಗೆ ಅಂತ ಇಲ್ಲೇ ಕೊಟ್ಟಿದ್ದಾರೆ ನಮ್ಗೆ. ಮೂರ್ ಮೂರು ಎಕರೆ ಕೊಟ್ಟಿದ್ದಾರೆ ಎಲ್ಲಾರ್ದು. ಇಲ್ಲಿ ನಮ್ಗೆ ಇವ್ರದ್ದು
ಏಳು ಜನಕ್ಕೆ ಜಮೀನು ಕೊಟ್ಟಿದ್ದಾರೆ ಸರ್ಕಾರದಿಂದ, ಏಳು ಜನಕ್ಕೂ ತೊಂದರೆ ಆಗಿದೆ.
ಏಳು ಜನಕ್ಕೂ ತೊಂದರೆ ಆಗಿದೆ. ಈ ಬರೀ ಇದೇ ಚೀತಪತಿ, ಬರೀ ಇದೇ ತೊಂದರೆ ಕೊಡೋದು, ಕತ್ತಿ ಹಿಡ್ಕೊ ಬರೋದು, ಕೆಲಸ ಮಾಡಕ್ಕೆ ತೊಂದರೆ ಕೊಡೋದು, ಏನೇನೋ ಮಾಡ್ತಾರೆ.
ನಮ್ಮ ಒಡೆಯಕ್ ಬಂದವ.
ಒಂದ್ಸತಿ ಬೇಲಿ ದಾಟಿ.
ಈ ವೇಳೆ ಉಪತಹಶೀಲ್ದಾರ್ ಶ್ರೀದೇವಿ, ರಾಜಸ್ವ ನಿರೀಕ್ಷಕ ಅಭಿಲಾಷ್, ಗ್ರಾಮ ಲೆಕ್ಕಿಗ ಚಂಗಪ್ಪ, ತಾಲೂಕು ಸರ್ವೇಕ್ಷಣಾಧಿಕಾರಿ ಗಣೇಶ್, ಜೀತಮುಕ್ತ ಗೋವಿಂದಯ್ಯ, ದಾಸಯ್ಯ, ಶಿವಯ್ಯ, ಕಾಳಮ್ಮ, ಲಕ್ಷ್ಮಮ್ಮ ಹಾಗೂ ಇತರರು ಉಪಸ್ಥಿತರಿದ್ದರು.